ಇಲ್ಲದೆ ಚೆನ್ನಾಗಿದ್ರೆ ಸರ್.
ವಿತೌಟ್ ಆಪ್ರೇಷನ್ನು ಅಲ್ಲಿ ನಾಲ್ಕು ಲಕ್ಷ, ಐದು ಲಕ್ಷ, ಆರು ಲಕ್ಷ ಕೊಡೋಕೆ ಬದಲಾಗಿ
ಹಾಂ ಹಾಂ
ಹ್ಮ್.
ಇಲ್ಲಿ ಹೋಗಿ
ಹಾಂ.
ಹಾಂ
ಟ್ರೀಟ್ಮೆಂಟ್ ತೆಗೆದುಕೊಳ್ಳಿ.
ಹಾಂ, ಹಾಂ.
ಬರೀ ಅವರು ವಿಟಮಿನ್ಸೇ ಕೊಡೋದು,
ಹಾಂ
ಹಾಂ, ಹಾಂ.
ಯಾವ ಥರವಾದಂಥ ಇಂಗ್ಲೀಷ್ ಮೆಡಿಸಿನ್ಸು ಸ್ಟೆರಾಯ್ಡ್ಸ್ ಎಲ್ಲ ಕೊಡೋಕ್ಕಿಲ್ಲ.
ಬೇರೆ ಏನು ಸ್ಟೆರಾಯ್ಡ್ಸ್ ಎಲ್ಲ ಕೊಡಲ್ಲ. ಹ್ಞೂ
ಹಾಂ, ಹಾಂ.
ಅದನ್ನು ನೀವು ಯೂಸ್ ಮಾಡಿ.
ನಮ್ಮ ಮಕ್ಕಳೇ ಬೈದರು, ಯಾರ್ದು ಏನಾಗಲಿಲ್ಲ.
ಹಾಂ, ಹಾಂ, ಹಾಂ.
ಇಲ್ಲಿ ಬಂದು ಒಂದು ಇಂಜೆಕ್ಷನ್ಗೆ ಒಂದು ಸಾರಿ ಟ್ರೀಟ್ಮೆಂಟ್ ತೊಗೊಂಡಿದ್ದಕ್ಕೆ ಫುಲ್ಲು ಮೈಯೆಲ್ಲ ಹಗುರ.
ಹಾಂ. ಹಾಂ.
ಟೂ ವೀಕ್ಸ್ ನನಗೆ Free ಆಗಿತ್ತು.
Free free.
ಉಮಾದೇವಿ ಅಂತ, ನಾವು ಇಲ್ಲೇ ಭೀಮಾನಗರಿಂದ ಬಂದಿದ್ದೀವಿ, ಇಂದಿರಾನಗರಿಂದ.
ಹಾಂ. ಓಕೆ. ಹಾಂ. ಹಾಂ.
ನನಗೆ ತುಂಬ ನೋವಿತ್ತು, ಇಲ್ಲಿಂದ ಕಾಲ್ವರೆಗೂ ನಡೆಯೋಕ್ಕಾಗ್ತಾ ಇರಲಿಲ್ಲ.
ಹಾಂ.
ಹಿಡ್ಕೊಂಡು ದಾರಿ ಉದ್ದಕ್ಕೂ ಎಗರ್ಕೊಂಡು ಎಗರ್ಕೊಂಡು ಯಾರಿಗಾದ್ರೂ ಸಪೋರ್ಟ್ ಮಾಡಿಕೊಂಡು ನಡ್ಕೊಂಡು ಹೋಗ್ಬೇಕಾಗಿತ್ತು.
ಎಷ್ಟು ವರ್ಷದಿಂದ?
ವರ್ಷದಿಂದ ಇಲ್ಲ, ಸುಮಾರು ಒಂದು ಮೂರು ತಿಂಗಳಿಂದ ಕಾಲು ನೋವಿತ್ತು.
ಹಾಂ. ಮೂರು ತಿಂಗಳಿಂದಾನೇನಾ? ಹಾಂ, ಹಾಂ, ಹಾಂ.
ಆದರೆ ಜಾಸ್ತಿ ಆಗಿದ್ದು ತ್ರೀ ಮಂತ್ಸ್ ಸೆಪ್ಟೆಂಬರಲ್ಲಿ ಆಗಿದ್ದು ಶುರುವಾಗಿದ್ದು, ಅಕ್ಟೋಬರ್ ನವಂಬರು ಅಲ್ಲಿವರೆಗೂ ತುಂಬ ನೋವು ಪಟ್ಟೆ.
ಹಾಂ. ಓಹ್! ಹಾಂ. ಹಾಂ.
ಎಲ್ಲ ಡಾಕ್ಟ್ರು ಇವ್ರ ಹತ್ರ ಎಲ್ಲ ಹೋದೆ, ಮಣಿಪಾಲ್ಗೆ ಹೋದೆ, ಅಲ್ಲಿ ಹೋದೆ, ಅಲ್ಲಿ ಹೋದೆ, ಎಲ್ಲೂ ಮಾತ್ರೆ ಕೊಟ್ಟರು ಏನೂ ಆಗಲಿಲ್ಲ. ಎಲ್ಲರೂ ಆಪ್ರೇಷನ್ ಮಾಡಬೇಕು ಆಪ್ರೇಷನ್ ಮಾಡಬೇಕು ಅಂತಂದರು.
ಹ್ಮ್. ಹ್ಮ್.
ಅದಕ್ಕೆ ಸರಿ ಇಲ್ಲಿ ನೋಡ್ತಾ ಇದ್ವಲ್ಲ ವಿಡಿಯೋನಲ್ಲಿ, ಇದು ಇದು ಸಾರ್ದು ರಾಕೇಶ್ ಸರ್ ಅವ್ರದ್ದು.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಅವಾಗ ಏನು ಮಾಡಿದ್ವಿ, ಇಲ್ಲಾದರೂ ಒಂದು ಸಾರಿ ನೋಡ್ಕೊಂಡ್ ಬಂದ್ಬಿಡೋಣ ತಡಿ ಅಂತ ಇಲ್ಲಿ ಬಂದಿದ್ದು.
ಹೌದಾ?
ಹಾಂ,
ಆ, ಇದು ಟ್ರೀಟ್ಮೆಂಟ್‌ಗೆ ಅಂತ ಬೇರೆ ಕಡೆ ಎಲ್ಲಾದ್ರೂ ಹೋಗಿದ್ದೀರಾ?
ಟ್ರೀಟ್ಮೆಂಟ್ಗೆ ಎಲ್ಲೂ ಹೋಗ್ಲಿಲ್ಲ ಮೇಡಮ್.
ಹಾಂ.
ಮಣಿಪಾಲ್ಗೆ ಹೋದ್ವಿ, ನಮ್ಮ ತಮ್ಮನ ಫ್ರೆಂಡೇ
ಹಾಂ.
ಆರ್ಥೋಪೆಡಿಕ್,
ಅವರು, ಆರ್ಥೋಪಿಡಿಕ್ ಹತ್ರ ಹೋದ್ವಿ.
ಹಾಂ. ಹಾಂ, ಹಾಂ.
ಅವರು ಗೊತ್ತಿರೋರೆ ಡಾಕ್ಟ್ರು, ಅವ್ರ ಹತ್ರ ಹೋದ್ವಿ. ಅವರು ಒಂದು ಮಂತ್ ಮಾತ್ರ ತಗೊಳ್ಳಿ ಅಂದರು.
ಹಾಂ, ಹಾಂ.
ಅಷ್ಟೇ, ತಿರುಗಿ ನಾನು ಅವ್ರ ಹತ್ರ ಹೋಗ್ಲಿಲ್ಲ.
ಹೌದಾ?
ಆಮೇಲೆ
ಮಾತ್ರೆ ತಗೊಂಡ್ರೆ ಹಾಂ, ತಗೊಂಡ್ರೆ ಸಾಕು ಅಂದ್ರಾ?
ಎಮ್ ಆರ್ I ಏನೂ ಆಗಲಿಲ್ಲ, ಹ್ಞೂ ಆಗಲಿಲ್ಲ.
ಹಾಂ.
ಆಮೇಲೆ ಎಮ್ ಆರ್ ಐ ಮಾಡಿಸಿ ಅಂದರು, ಸ್ಕ್ಯಾನಿಂಗ್ ಮಾಡಿಸು ಅಂದರು, ಎಲ್ಲ ಮಾಡಿಸಿದ್ವಿ.
ಹಾಂ.
ಆಮೇಲೆ ಇನ್ನೊಂದು ಏನದು ultras ultrasound ಅದೇನೋ ಮಾಡಿದ್ರು, ಅದನ್ನು ಮಾಡಿಸಿದ್ವಿ, ಎಲ್ಲ ಮಾಡಿಸಿದ್ವಿ.
C T scanning, ultras
ಹಾಂ, ಹಾಂ, ಹಾಂ.
ಯಾರ್ದು ಏನಾಗಲಿಲ್ಲ. ಇಲ್ಲಿ ಬಂದು ಒಂದು ಇಂಜೆಕ್ಷನ್ಗೆ ಒಂದು ಸಾರಿ ಟ್ರೀಟ್ಮೆಂಟ್ ತೊಗೊಂಡಿದ್ದಕ್ಕೆ ಫುಲ್ಲು ಮೈಯೆಲ್ಲ ಹಗುರ.
ಹಾಂ. ಹಾಂ.
ಟೂ ವೀಕ್ಸ್ ನನಗೆ Free ಆಗಿತ್ತು.
free free.
ಸ್ವಲ್ಪ ತ್ರೀ ವೀಕ್ಸ್ ಆದ್ಮೇಲೆ ಸ್ವಲ್ಪ ಸ್ವಲ್ಪ ನೋವು ಬಂತು.
ಹಾಂ, ಹಾಂ, ಹಾಂ.
ಆಮೇಲೆ ಮತ್ತೆ ಇನ್ನೊಂದು ಸಾರಿ ಮಾತ್ರೆ ತೊಗೊಂಡು ಒನ್ ಮಂತ್ ಬಿಟ್ಟು ಬಂದ್ವಿ.
ಹಾಂ.
ಅವಾಗ ಒಂದು ಟ್ರೀಟ್ಮೆಂಟ್ ಕೊಟ್ಟರು. ಅದೇ ಈ ನನಗೆ ಈ ಸೈಡ್ ಏನಿರಲಿಲ್ಲ, ಈ ಸೈಡ್ ಇತ್ತು.
ಓಕೆ. ಹ್ಮ್. ಹ್ಮ್.
ಈ ಡಾಕ್ಟ್ರ್ ಏನು ಮಾಡಿಬಿಟ್ರು, ಮಿಸ್ಟೇಕ್ ಮಾಡ್ಕೊಂಡು ಈ ಕಡೆನೇ ಟ್ರೀಟ್ಮೆಂಟ್ ಮಾಡಿಬಿಟ್ರು.
ಅದೇ ರಾಂಗ್ ಡೈರೆಕ್ಷನ್ ಕೊಟ್ಟಿದ್ದು.
ಅದರಿಂದ ಇದು ತುಂಬ ಫಸ್ಟ್ ಟೈಮ್ ಬಂದಾಗಲೇ ಅದು ಯಾ ಕಡೆ ನೋವು ಅಂತ ಕೇಳಿದ್ರಲ್ಲ, ನಾನು ಈ ಮಲ್ಕೊಂಡಾಗ ಯಾ ಕಡೆ ಅಂತ ನನಗೆ ಗೊತ್ತಾಗ್ಲಿಲ್ಲ ಭಯಕ್ಕೆ.
ಯಾವಾಗ? ಹಾಂ, ಹಾಂ, ಹಾಂ. ಹಾಂ. ಹಾಂ, ಹಾಂ.
ಅವ್ರು ಏನು ಮಾಡಿದ್ರು, ಈ ಕಡೆನೇ ಫುಲ್ ಕೊಟ್ಬಿಟ್ರು, ಇದಕ್ಕೊಂದೇ ಒಂದು ಕೊಟ್ಬಿಟ್ರು.
ರೈಟ್ ಸೈಡ್ ಕೊಟ್ಬಿಟ್ರು.
ಓಹೋಹೋ!
ಅದಕ್ಕೆ ನನಗೆ ತುಂಬ ಬೇಜಾರಾಗೋಯ್ತು. ನಾನು ಹೇಳಿದ್ ಇಲ್ಲಿ ಈ ಕಡೆ ಬಂದ್ಬಿಡ್ತಲ್ಲ ಅಂತ ನನಗೆ ತುಂಬ ಬೇಜಾರಾಗೋಯ್ತು.
ಹಾಂ.
ಹತ್ಕೊಂಡ್ಬಿಟ್ಟೆ ನಾನು ಬಂದು ಮತ್ತೆ.
ಹಾಂ.
ಆಮೇಲೆ ಮತ್ತೆ ಡಾಕ್ಟ್ರ್ ಏನಂದ್ರು, ಮತ್ತೆ ಬನ್ನಿ, ನನ್ ಕಡಿಮೆ ಮಾಡಿ ಸರ್, ಈ ಥರ ಮಾಡಿಬಿಟ್ಟಿದ್ದಾರೆ ಅಂತಂದೆ.
ಹಾಂ, ಹಾಂ.
ಆಮೇಲೆ ಬಂದರು, ಬಂದ್ವಿ, ಮತ್ತೆ ಮಾಡಿದ್ರು ಇದಕ್ಕೆ.
ಹಾಂ, ಹಾಂ.
ಆವಾಗ ಮಾತ್ರೆ ತಗೊಂಡೆ, ಟೂ ಮಂತ್ಸಿಂದ ಓಕೆ,
ಪಥ್ಯ
ಹ್ಮ್, ಹ್ಮ್.
ಏನಿಲ್ಲ.
ಇಲ್ಲ. ಹಾಂ, ಜ್ಯೂಸು ಅದು ಇದು ಕುಡ್ಕೊಂಡು
ಜ್ಯೂಸುಗಳು.
ಡಯಟ್ ಎಲ್ಲಾನು ಪ್ರಾಪರ್ ಆಗಿ ಫಾಲೋ ಮಾಡ್ತಿದ್ದೀರಾ.
ಆ ಡಯಟ್. ಹಾಂ ಹಾಂ.
ನಾನು
ಈ ನೋವು ಬಂದ ಮೇಲೆ ಏನೆಲ್ಲ ನಿಮ್ಗೆ ಮಾಡಕ್ ಆಗ್ತಿರ್ಲಿಲ್ಲ?
ನೋವು ಬಂದಮೇಲೆ ನೋವು ಬಟ್ಟೆ ಒಗೆಯೋಕ್ಕಾಗಲಿಲ್ಲ, ಕುತ್ಕೊಳ್ಳೋಕ್ಕಾಗಲಿಲ್ಲ, ಕೆಳಗಡೆ ಎದ್ದೇಳಕ್ಕಾಗಲಿಲ್ಲ, ಏನಿಲ್ಲ, ಬರೀ ಮಲ್ಕೊಳ್ಳೋದು, ನೋವಿಗೆ ಮಲ್ಕೊಂಡೇ ಇರೋದು ಅನ್ಸುತ್ತೆ ಆ ಥರ.
ಹೌದಾ? ಕೆಳಗಡೆ ನೆಲದಲ್ಲೆಲ್ಲ ಕೂತ್ಕೊಳ್ಳಕ್ ಆಗ್ತಿತ್ತಾ?
ನೆಲದಲ್ಲಿ ಕೂತ್ಕೋತಾ ಇದ್ದೆ, ಕಷ್ಟ ಬಿದ್ದು ಕೂತ್ಕೊಂಡು ಕಾಲು ನೀಟ್ಕೋತಾ ಇದ್ದೆ, ಈ ಕಾಲನ್ನ ಮಡಿಸ್ತಾ ಇರಲಿಲ್ಲ ಆ ಥರ.
ಹಾ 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 ಹಾ. ಮತ್ತೆ ಬೇರೆ ಏನು ಕ- ಮತ್ತೆ ಓಡಾಡಕ್ಕೆಲ್ಲ ಆಗ್ತಿತ್ತಾ? ಓಡಾಡಕ್.
ಓಡಾಡೋಕ್ಕೆ ಟೂ ಮಂತ್ಸ್ ಆಗಲಿಲ್ಲ. ಅದಕ್ಕೆ ಮುಂಚೆ ಎಲ್ಲ ಓಡಾಡ್ತಾ ಇದ್ದೆ. ಇದು ಇದು ಇರ್ತಾ ಇತ್ತು ಸುಮಾರಾಗಿ ಟೆನ್ ಸೆವೆನ್ ಇಯರ್ಸಿಂದ ಇದೆ.
ಹಾ ಹಾ.
ಆದರೆ ಯಾವತ್ತೋ ಒಂದು ಸಾರಿ ಒಂದು ವರ್ಷದಲ್ಲಿ ಬರುತ್ತೆ, ಮತ್ತೆ ಚೆನ್ನಾಗಾಗುತ್ತೆ, ಮತ್ತೆ ಬರುತ್ತೆ, ಈ ಥರ ಆಗ್ತಾ ಇತ್ತು. ಹ್ಞೂ,
ಓಕೆ ಓಕೆ ಓಕೆ. ನಿಮ್ಗೆ ಎಷ್ಟು ವಯಸ್ಸಾಗಿದೆ ಇವಾಗ?
ಇವಾಗ ಸೆವೆಂಟಿ.
ಸೆವೆಂಟಿ ಇಯರ್ಸಾ? ಅಪ್ಪ, ನೋಡಕ್ ಸೆವೆಂಟಿ ಇಯರ್ಸ್ ತರಾನೇ ಕಾಣ್ತಿಲ್ಲ ಅಲ್ವಾ ನೀವು ಫಸ್ಟ್?
ಅದು ಸೆವೆಂಟಿ ಇಯರ್ಸ್. ನನಗೆ ಗರ್ಭಕೋಶ ತೆಗೆದು ನಾನು ಸ್ಕೂಲಲ್ಲಿ ವರ್ಕ್ ಮಾಡೋವಾಗಲೇ ಫಿಫ್ಟಿ ಏಯ್ಟ್ ಇಯರ್ಸ್ಗೆ ತೆಗೆದ್ರು ನನಗೆ.
ಓ, ಗರ್ಭಕೋಶ ತೆಗ್ದಿದ್ಮೇಲೆ ನೀವು ಇಮ್- ಇವಾಗ ಟ್ರೀಟ್ಮೆಂಟ್ ಬಂದಿರೋದಾ?
ಹಾಂ ಹೌದು, ಗರ್ಭಕೋಶ ತೆಗೆದು ಏನು ಪ್ರಾಬ್ಲಮ್ ಇರಲಿಲ್ಲ ನನಗೆ.
ಹಾ
ಈ ಜಾಯಿಂಟ್ಸ್ ಪೇಯ್ನ್
ಯಾವಾಗ ತೆಗ್ದಿದ್ದು ಅಂತ ಹೇಳು, ಯಾವ ಇಯರ್ ಆಗಿದೆ ಅಂತ.
ಹಾ.
ನನಗೆ ಯಾವ ಇಯರ್ ಆಯ್ತಂದ್ರೆ ಸುಮಾರು ಹದಿನೈದು ವರ್ಷ ಮೇಲೆ ಆಗೋಗಿದೆ.
ಹೌದಾ? Okay okay. ಏನ್ ಗೊತ್ತಾ, ಗರ್ಭಕೋಶ ತೆಗ್ದಿದ್ದಾರೆ ಅಂತ ಅಂದ್ರೆ ಇದ್ ರಿಸಲ್ಟ್ ಬರೋದೇ ಯಾರಿಗೂ ತುಂಬಾ ಲೇಟು.
ಹಾಂ, ಅದಕ್ಕೆ ಸಾರ್ ಹೇಳ್ತಾ ಇರೋದು.
ಹಾ, ಹೌದೌದೌದು, ಅದೇ ರಿಸಲ್ಟ್ ಬರೋದೇ ಲೇಟ್ ಆಗುತ್ತೆ ನಿಮ್ಗೆ. ಪರವಾಗಿಲ್ಲ, ಇವಾಗ ಎಷ್ಟು ಪರ್ಸೆಂಟ್ ವಾಸಿ ಆಗಿದ್ದೀರಾ ಇವಾಗ?
ನನಗೆ ನೈಂಟಿ ಪರ್ಸೆಂಟ್ ಆಗಿದೆ, ಇನ್ನು ಟೆನ್ ಪರ್ಸೆಂಟ್ ಇದೆ ಅಷ್ಟೇ.
ಹಾ, ಓಕೆ ಓಕೆ ಓಕೆ.
ಇಲ್ಲಿ ಸ್ವಲ್ಪ ನೋವು, ಇದು ಸ್ವಲ್ಪ ನೋವಿದೆ ಅಷ್ಟೇ.
ಹಾ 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 ಹಾ. ಓ, ಸೂಪರ್ ಸೂಪರ್.
ಡೈಟ್ ಎಲ್ಲ ಕಂಪ್ಲೀಟು ಆವಾಗಿಂದ ಕಾಫಿ ಟೀ ಅದು
ಹಾ ಹಾ
ನಾನು ಚಿಕ್ಕಂದಿನಿಂದ ಕುಡಿಯಲ್ಲಮ್ಮ, ಹಾಲು ಕುಡಿಯಲ್ಲ, ಕಾಫಿ ಕುಡಿಯಲ್ಲ, ಟೀ ಕುಡಿಯಲ್ಲ,
ಇದು
ಹಾ
ಮೊಸರು ತಿನ್ನಲ್ಲ, ನಾನು ಏನು ತಿನ್ನಲ್ಲ.
ಹಾ
ಚಪಾತಿ, ಬಿಸ್ಕೆಟ್ಸು ಇವು ತಿಂತಾ ಇದ್ವಿ ಜಾಸ್ತಿ, ಮೈದಾ ಪ್ರಾಡಕ್ಟ್ಸ್ ತಿಂತಾ ಇದ್ವಿ ಅಷ್ಟು ಬಿಟ್ಟರೆ ಬೇರೆ ಎಲ್ಲ ಒಂದು ಟೆನ್ ಇಯರ್ಸಿಂದ ನಾವು ಡಯಟ್ ಮಾಡ್ಕೊಂಡೇ ಬಂದ್ವಿ, ಏಜ್ ಆಯಿತು ಅಂತ ಅಷ್ಟೇ.
ಹಾ ಹಾ. ಓಕೆ ಓಕೆ ಓಕೆ. ಹಾ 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 ಹಾ.
ಜ್ಯೂಸ್ಗಳು ಎಲ್ಲ ತರಕಾರಿ ಜ್ಯೂಸ್ಗಳು ಎಲ್ಲ ಗ್ರೀನ್.
ಹಾಂ
ಇವಾಗ ಇಲ್ಲಿ ಬಂದು ಹೋದ್ಮೇಲೆ ಎಲ್ಲ ಜ್ಯೂಸು ಎಲ್ಲಾನು ನೀಟಾಗಿ ಕುಡಿತಾ ಇದ್ದೀರಾ ಅಲ್ವಾ?
ಹೌದು
ಹಾಂ ಹಾಂ ಹಾಂ.
ಹಾ ಹಾ.
ಹೌದು, ಅವ್ರು ಹೇಳ್ತಾ ಇದ್ದಾರೆ ಏನು
ನಾನು ಹೇಳ್ತೀನಿ, ನೀನು ಗಲಾಟೆ ಮಾಡಬೇಡ, ಸುಮ್ಮನೆ. ಒಬ್ಬರು ಪೇಷಂಟ್ ಹೇಳ್ಬೇಕಲ್ವಾ?
ಇಲ್ಲ, ಪರವಾಗಿಲ್ಲ.
ಮರ್ತೋಗ್ಬಿಡ್ತಾರಲ್ಲ ಮರ್ತೋಗ್ಬಿಡ್ತಾರಲ್ಲ ಹೇಳೋದೆಲ್ಲ.
ಅದೇ ಇವಾಗ ಏನಂದರೆ ಸ್ವಲ್ಪ ಕೂತ್ಕೊಂಡಾಗ ಇಲ್ಲಿ ಬೆಂಚ್ ಬೆಂಚಲ್ಲಿ ಕೂತ್ಕೊಂಡಾಗ ಇಲ್ಲಿ ನೋವುತ್ತೆ ಅಷ್ಟೇ, ಇನ್ನೇನು.
ಹಾ ಹಾ ಹಾ.
ಅಂದರೆ ಅದು ಮಡ್ಚೋಕ್ಕಾಗ್ತಾ ಇಲ್ಲ ಇವಾಗ.
Okay okay okay
ಇದು ಸ್ವಲ್ಪ ಮಡ್ಚಕ್ಕಾಗ್ತಲ್ಲ, ಇಂಜೆಕ್ಷನ್ ಬರ್ಕೊಟ್ಟಿದಾರಲ್ಲ ಈಗ.
ಆ್ಯಸ್ ಯೂಶುವಲ್
okay okay okay. ಇವಾಗ ಮ ಕೆಳಗಡೆ ಕು- ನೆಲದಲ್ಲೆಲ್ಲ ಕೂತ್ಕೊಳ್ಳಕ್ ಆಗುತ್ತಾ ಇವಾಗ? ಹಾ ಹಾ ಹಾ.
ಕೂತ್ಕೊಂತೀನಮ್ಮ, ಅಂದ್ರೆ ಇದನ್ನ ಸ್ವಲ್ಪ ಹಿಂಗ್ ಬರಲ್ಲ ಕಾಲು ಅಷ್ಟೇ.
ಅದೇ ಮಚ್ಚಿ ಇಟ್ಕೊಳ್ಳಕ್ಕೆ ಅಂದ್ರೆ ಮ- ಮಣೆ ಹಾಕೊಂಡು ಕೂತ್ಕೊಂಡ್ರೆ ಬರುತ್ತಾ?
ಗೊತ್ತಿಲ್ಲ, ಅದು ಟ್ರೈ ಮಾಡಿಲ್ಲ.
ಅದೇ ಇನ್ನೂ ಟ್ರೈ ಮಾಡಿಲ್ಲ.
ಟ್ರೈ ಮಾಡಿಲ್ಲ. ಹಾ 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 ಹಾ
ನೋಡಿ ಈ ಥರ ಈ ಥರ ಕುತ್ಕೊಂತೀನಿ ನೋಡಿ, ಇದು ಸ್ವಲ್ಪ ನೋವುತ್ತೆ ಹಿಂಗೆ ಮಾಡ್ಕೊಳ್ಳೋವಾಗ.
ಹಾ ಹಾ ಹಾ.
ಇಷ್ಟು ಇದು ಬಂದಷ್ಟು ಇದು ಬರಲ್ಲ.
ಓಕೆ ಓಕೆ. ಒಳಗಡೆ ಕಾಲು ಹೋಗ್ತಾ ಇಲ್ಲ, ಇದು ಮಚ್ಚಕ್ ಆಗ್ತಿಲ್ಲ ಅಂತ ಇವಾಗ.
ಹಾ, ಅದು ಕಾಲು ಹಿಂಗೆ ಮುಂದಕ್ಕೆ ಹೋಗ್ತಾ ಇಲ್ಲ, ನೋವುತ್ತೆ ಅದು.
ಹಾ. Okay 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 okay.
ಹಾಂ, ಅದೊಂದು Problem ಇದೆ ಅಷ್ಟೇ, ಇನ್ನೇನಿಲ್ಲ.
ಓ, ಸರಿ ಸರಿ ಸರಿ, ಓಕೆ.
ಟ್ಯಾಬ್ಲೆಟ್ಗಳೆಲ್ಲ ಕರೆಕ್ಟಾಗಿ ಆ್ಯಸ್ ಯೂಶುವಲ್ ಆಗಿ ಇದು ತಿಂತಾಯಿದ್ದಾರೆ
ನಮ್ದು ಹಾಸ್ಪಿಟಲ್ ಬಗ್ಗೆ ಹೆಂಗ್ ಗೊತ್ತಾಯ್ತು ನಿಮ್ಗೆ? ಯೂಟ್ಯೂಬ್ ನೋಡ್ಕೊಂಡ್ ಬಂದ್ರಾ?
ಎಲ್ಲ ಯೂಟ್ಯೂಬ್.
ಯೂಟ್ಯೂಬ್ ನೋಡ್ತಾ ಇದ್ವಿ, ಎಲ್ಲ ಡಾಕ್ಟ್ರ್ ಹತ್ರ ಹೋದ್ವಿ.
ಹಾ ಹಾ.
ನಾನಂತೂ ಇಲ್ಲಿ ಹೋಗೇ ಹೋಗ್ತೀನಿ ಅಂತ ಹಠ ಮಾಡಿ ಬಂದಿದ್ದೀನಿ ನಾನೊಬ್ಳೆ. ನೀವು ಬರ್ದಿದ್ರು ಚಿಂತೆ ಇಲ್ಲ, ನನ್ನ ಹೆಲ್ತ್ ನನಗೆ ನೋವು, ಹೋಗ್ಬೇಕು ಅಂತ ನಾನು ಇಲ್ಲಿ ಬಂದಿದ್ದೆ.
ಓ, ಸೂಪರ್ ಸೂಪರ್, ಪರವಾಗಿಲ್ಲ. ನಮಗೇನು ಖುಷಿ ಇನ್ನು ಈ ತರ ಎಲ್ಲರಿಗೂ ಏನೋ ನೋವೆಲ್ಲ ಕಡಿಮೆ ಆಗ್ತಿದೆ, ಏನೋ ನಮ್ ಕಡೆಯಿಂದ ಒಳ್ಳೇದಾಗ್ತಿದೆ ಅಂತ ಅಂದ್ರೆ.
ನಾನು ಎಷ್ಟೋ ಜನಕ್ಕೆ ಹೇಳ್ತಾ ಇದ್ದೀನಪ್ಪ, ನಾನು ಬೇರೆಯವ್ರಿಗೆ ಹೇಳಲ್ಲ. ಆಮೇಲೆ ಅವ್ರಿಗೆ ಹೇಳ್ಬಿಟ್ಟು ಅವ್ರಿಗೆ ವಾಸಿ ಆಗಲಿಲ್ಲ ಅಂದರೆ ನಮ್ಮನ್ನು ಬೈಕೋತಾರೆ. ಅದು ಯಾವುದೋ ಒಂದು ಪೇಷಂಟ್ ಹಂಗೆ ಆಗಿದೆ, ಇವ್ರ ಫ್ರೆಂಡು.
ಹ್ಮ್. ಹ್ಮ್ ಹ್ಮ್.
ಹೇಳಿದ್ವಿ, ಅಯ್ಯಮ್ಮ ತುಂಬ ದಪ್ಪ ಇದ್ದಾರಂತೆ, ನಾನು ಇನ್ನೂ ಸಿಕ್ಸ್ಟಿ ಫೈವ್ ಇದ್ದೀನಿ, ಇನ್ನೂ ನಾನು ಸಿಕ್ಸ್ಟಿ ಆಗಬೇಕು, ಅವಾಗ ಚೆನ್ನಾಗಿ ನಡ್ಕೊಂಡು.
ಹ್ಮ್. ಹ್ಮ್. ಡಯಟ್ ಎಲ್ಲ ಮಾಡ್ತಿದ್ದೀರಲ್ವಾ? ಖಂಡಿತ ಹಾಗೆ ಆಗ್ತೀರಾ ಬಿಡಿ, ಏನ್ ತೊಂದ್ರೆ ಇಲ್ಲ.
ನಾನು ಇಲ್ಲ ನೋಡಿ ಮೂರು ತಿಂಗಳಿಂದ ಸಿಕ್ಸ್ಟಿ ಫೈವಲ್ಲೇ ಕೂತಿದ್ದೀನಿ.
ಹೌದಾ? ಕೆಲವ್ರಿಗೆ ಹಂಗೇನೆ. ನಾನ್ ನೋಡಿ ಇವಾಗ ನಲವತ್ತಾರಿಂದ ಮೇಲೇನೋ ಹತ್ತು ಹದಿನೈದು ವರ್ಷದಿಂದ ಹಿಂಗೆ ಇದ್ದೀನಿ.
ನಾನು ಡ್ಯೂಟಿಗೆ ಹೋಗೋವಾಗ ಸಿಕ್ಸ್ಟಿ ಫೋರ್ ಇದ್ದೆ.
ಯಾ, ಏನು ಕೆಲಸ ಮಾಡ್ತಿದ್ರಿ?
ನಾನು ಎಚ್ ಎಮ್ ಆಗಿ retired, teacher, government school.
ಓ super super. ಹಾ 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 ಹಾ.
ಅವಾಗಿಂದ ನಾನು ಸಿಕ್ಸ್ಟಿ ಫೋರಲ್ಲೇ ಇದ್ದೀನಿ.
ಹಾ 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 ಹಾ.
ಇವಾಗ ಸ್ವಲ್ಪ ಸೆವೆಂಟಿವರೆಗೂ ಇದ್ದೆ.
ಹಾ ಹಾ.
ನಾನೇ ಸ್ವಂತ ಮಾಡಿಕೊಂಡು ಇಳ್ಕೊಂಡೆ,
ಓ ಸೂಪರ್ ಸೂಪರ್, ಪರವಾಗಿಲ್ಲ.
ಸ್ವಂತ ನಾನೇ ಡಯಟ್ ಮಾಡಿಕೊಂಡು ಇಳಿಸ್ಕೊಂಡೆ. ನಾನೇನೇ ನಿಮ್ಮದೇ ಈ ಟಿ ವಿನಲ್ಲಿ ನೋಡಿಕೊಂಡು ನಿಮ್ಮ ಸಾರ್ದು ಅದೆಲ್ಲ ನೋಡ್ಕೊಂಡು ಅವಾಗಿಂದ ಮಾಡಿಕೊಂಡೆ.
ಹಾ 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 ಹಾ.
ಆದರೂ ತಮ್ಮಂದ್ರೆಲ್ಲ ಡಾಕ್ಟ್ರು ಏನಂತಾರೋ, ಎಲ್ಲಾದರೂ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆಮೇಲೆ ನಾನು ಅಂತಾರಲ್ಲ ಅವ್ರು ಹಂಗೆ ಹಂಗಂತಾರೆ, ಎಲ್ಲೆಲ್ಲ ಹೋದೆ ನನಗೆ ಗೊತ್ತಿಲ್ಲ ಅಂದ್ಬಿಡ್ತಾನೆ.
ಅದ್ರಲ್ಲಿ
ನನ್ನ ತಮ್ಮ ತುಂಬ ಇದ್ದವನು, ಎಚ್ ಓ ಡಿ ಅವನು, ಮಣಿಪಾಲಲ್ಲಿ ಆಮೇಲೆ ಫೋರ್ಟಿಸಲ್ಲಿ ಇದ್ದ ಮಾಡ್ತಾ ಇದ್ದ ಕೆಲಸ ಅವನು.
ಹಾ ಹಾ ಹಾ. ಹಾ ಹಾ ಹಾ.
ಆಮೇಲೆ ಬೈತಾನೆ ಅಂತ ನಾನು ಹೇಳ್ದೆ ಬಂದ್ಬಿಟ್ಟೆ. ನಾನು ಯಾರಿಗೂ ಹೇಳ್ದೆ, ನನಗೆ
ನನ್ನ ನಮ್ಮ
ಹ್ಮ್.
ನೋವು ವಾಸಿ ಆಗಬೇಕಲ್ಲ.
ನಮ್ಮ ತಮ್ಮನ ಮಗನೂ ಸರ್ಜನ್
ಓ
ಸರ್ಜನ್ ಅವ್ನು ಲಂಡನ್ನಲ್ಲಿದ್ದಾನೆ.
ಅವನು ಇದ್ದಾನೆ.
ಓ ಸೂಪರ್. ಹಾ ಹಾ.
ಇನ್ನೊಬ್ಬ ತಮ್ಮ ಬಂದು ಡಾಕ್ಟ್ರೇ, ಎಲ್ಲ
ಹಾಂ,
Okay
doctor,
ಅವರ ತಮ್ಮನ ಹೆಂಡ್ತಿನೂ ಡಾಕ್ಟ್ರೇ.
okay okay
ಆಯಮ್ಮ ಇದರಲ್ಲಿ ಮಲಯಾನಲ್ಲಿ ಮಾಡ್ತಾಳೆ.
ಫಿಶನ್ನು.
ಓಕೆ ಓಕೆ. ಹಾ ಹಾ ಹಾ.
ಹ್ಞೂ, ಅವರೆಲ್ಲ ಇದ್ದಾರೆ.
ಹಾ ಅಂಕಲ್, ನಿಮ್ಗೆ ಹೆಂಗ ಅನಿಸ್ತಿದೆ?
ಏನು
ನಿಮ್ಮನ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಹೆಸರು ಏನ್ ಹೇಳಿ?
ನನ್ನ ಹೆಸರು ನಾಗರಾಜ್ ಅಂತ.
ಹಾ ಹಾ.
ನಾನು ex I T I employee.
Okay.
Okay, ನನಗೆ I am seventy five years old.
ಹಾ. ಓ, ನೋಡಕ್ಕೆ ನೀನು ಸೆವೆಂಟಿ ಫೈವ್ ತರ ಕಾಣ್ತಾ ಇಲ್ಲ ಅಲ್ಲಿ ನೀವು ಕೂಡ.
ಆಯಿತಾ? ನಾನು ಡಯೆಟ್ ಭಾಳ ಕೀಪಪ್ ಮಾಡ್ತೀನಿ.
ಹಾರ್ಟ್ ಪೇಷಂಟ್
ಹಾ.
ಹಾಗೆ ಒಂದಾಯ್ತಾ, ನಾನು ಭಾಳ ನಡಿತೀನಿ ಡೈ ಬ ಅಟ್ಲೀಸ್ಟ್ ಫೈವ್ ಕಿಲೋಮೀಟ್ರ್ ಆದರೂ ನಡಿತೀನಿ ಪರ್ ಡೇ.
ಓ ಸೂಪರ್ ಸೂಪರ್.
ನಡೀತಾರೆ.
ಹಾ
ಒಂದಾಯಿತು. ಆಮೇಲೆ ಎಲ್ಲ
ಅದಕ್ಕೆ ನನ್ನ ತಮ್ಮ ಡಾಕ್ಟ್ರ್ ಹೇಳೋದು, ನೀನು ನಡೆದು ನಡೆದೇ ಚೆನ್ನಾಗಿರೋದು ಅಂತ ಹೇಳ್ತಾರೆ.
ಯಾವ ಒಂದಾಯ್ತಾ, ನಾನು ಆಗ ಇದ್ದುಕೊಂಡು ನನಗೆ ಹಾರ್ಟು ಅಟ್ಯಾಕ್ ಆಗೋಯ್ತು ನನಗೆ
ಹಾ.
ಅದು ಜೆನೆಟಿಕಲ್ ಅಂದ್ಬಿಟ್ರು.
ಓ
ನಾನಂದೆ ಇವ್ರಿಗೂ ಶುಗರ್ ಇಲ್ಲ, ಬಿ ಪಿ ಇಲ್ಲ, ಏನಕ್ಕೆ ಬಂತು ಸರ್ ಅಂದರೆ ಜಯದೇವಲ್ಲಿ ಅದು ಜೆನೆಟಿಕಲ್ಲು ಬರುತ್ತಮ್ಮ, ಒಬ್ಬೊಬ್ಬರಿಗೆ ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿದ್ರು.
ಅಂತ ಹೇಳಿದ್ರು.
ಓಕೆ ಓಕೆ ಓಕೆ.
ಅವ್ರ ಮನೇಲಿ ಎಲ್ರಿಗೂ ಇದೆ.
ಹಾ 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 ಹಾ.
ಮನೇಲಿ ಇವ್ರ ಅಮ್ಮಗೂ ಇದೆ ಅದು
ನಮ್ಮಮ್ಮ ಸ್ವಂತ ಅತ್ತೆ, ಅಣ್ಣ ತಂಗಿ.
ಓ, ಹಂಗೆ ಮದ್ವೆ ಆಗಿರೋದಾ?
ಹಾಂ, ಹಂಗೆ ಹಂಗೆ
ಓಕೆ ಓಕೆ.
ಆಗಿರೋದು.
ಹಾ ಹಾ ಹಾ.
ಆ ರೀತಿ ಇರೋದ್ರಿಂದ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ.
ಹಾ ಹಾ ಹಾ.
ಒಂದು ಇನ್ನೊಂದೇನಪ್ಪ ಅಂದರೆ, ನನಗೆ ಬೆಳಿಗ್ಗೆ ಡೈಲಿ ಫೈವ್ ಓ ಕ್ಲಾಕ್ ಎದ್ದು ಬಿಡ್ತೀನಿ ನಾನು.
ಹಾ ಹಾ ಹಾ.
ಎದ್ಬಿಟ್ಟು ವಾಕಿಂಗು ಆರೂವರೆ ಏಳು ಗಂಟೆಗೆ ಹೋಗ್ತೀನಿ.
ಅವ್ರು ವಾಕಿಂಗ್ ಮಾತ್ರ ಮಳೆ ಇರಲಿ ಗಾಳಿ ಇರಲಿ ಇರೋದೇ ಇಲ್ಲ ಮನೆಯಲ್ಲಿ, ಹೋಗ್ತಾ ಇರ್ತಾರೆ.
ಆಮೇಲೆ ಇನ್ನೊಂದು ಬಂದು ನನಗೆ ಆಲ್ವೇಸ್ ಎಸ್ ಈಗ
ಓ ಸೂಪರ್ ಸೂಪರ್. ನೀವೆಲ್ಲ ನಮ್ಗಳಿಗೆ ಇನ್ಸ್ಪಿರೇಷನ್ ಇಷ್ಟು ವಯಸ್ಸಲ್ಲಿ ಕೂಡ.
ನಾನು ನೋಡಮ್ಮ, ನನ್ನ ಕೆಲಸ ನಾನು ಮಾಡ್ತೀನಿ.
ಈಗ ಒಂದು ಹೇಳ್ತೀನಿ ನೋಡಿ, ನನ್ನ ಒಂದು daily nineteen eighty five or eighty six lemon juice ಕುಡಿತೀನಿ ಡೈಲಿ
ಹ್ಮ್ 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 hmm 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 hmm.
ಡೈಲಿ ಬೆಳಗ್ಗೆ
ಓ
ಬೆಳಗ್ಗೆ.
ತರ್ಟಿ ಇಯರ್ಸಿಂದ ಕುಡಿತಾರೆ. ನಿಮ್ಮವ್ರು ಯಾರು ಕೇರಳ ಅವರು, ಇವ್ರು ಇನ್ಸ್ಪೆಕ್ಟರ್ ಆಗಿದ್ರು, ಅವ್ರು ಹೇಳಿದ್ರಂತೆ ಆಪರೇಷನ್ ಬೇಡ ನಾಗರಾಜ್, ನೀನು
ಹಾ ಹಾ ಹಾ.
ಅಪೆಂಡಿಕ್ಸ್
ಡೈಲಿ ಲೆಮನ್ ಒಂದು ಕುಡಿ ಹೊಟ್ಟೋಗುತ್ತೆ ಅಂತ ಹೇಳಿದ್ರಂತೆ.
ಹ್ಮ್. ಹ್ಮ್.
ಅವತ್ತು ಸ್ಟಾರ್ಟ್ ಮಾಡಿದ್ದು ಇದು ಆಪ್ರೇಷನ್ಗೂ ಹೋಗಲಿಲ್ಲ, ಎಂಥದಕ್ಕೂ ಹೋಗಿಲ್ಲ.
ಓಹ್!
ಇವತ್ತವರೆಗೂ
ಸೂಪರ್.
ಹಾಂ, ಇವತ್ತವರೆಗೂ ಹೊಟ್ಟೆ ನೋವು ಬಂದಿಲ್ಲ.
ಇವತ್ತವರೆಗೂ ಹೊಟ್ಟೆ ನೋವು ಬರಲಿಲ್ಲ, ಕಾನ್ಸ್ಟಿಪೇಷನ್ ಇಲ್ಲ.
ಓಹ್!
ಹೊಟ್ಟೆ ನೋವು ಬಂದು ಇ ಎಸ್ ಐಲಿ ಅಡ್ಮಿಟ್ ಆಗೋರು ಯಾವಾಗ್ಲೂ ಅವಾಗ ಸಿ
ಅದು ಅದೇ ಅಪೆಂಡಿಟಿಸ್ ಅಂತ ಹೇಳಿದ್ರು ಅವಾಗ.
ಹಾಂ, ಹ್ಮ್.
ಫಾರ್ಟಿ ಫಾರ್ಟಿ ಫೈವ್ ಇಯರ್ಸಲ್ಲಿ.
ಆಮೇಲೆ ಅದನ್ನು ತೆಗೆದುಕೊಂಡು ನೈನ್ಟೀನ್ ಏಯ್ಟಿ ಸಿಕ್ಸ್ನಲ್ಲಿ ಅದಾಗಿದೆ.
ಹಾಂ, ಹಾಂ, ಹಾಂ. ಹಾಂ, ಹಾಂ, ಹಾಂ.
ಆವಾಗಿಂದ
ಹಾಂ, ಹಾಂ.
ಇವಾಗವರೆಗೂ ಬಿಟ್ಟಿಲ್ಲ.
ನಾನು ಲೆವೆನ್ ಇವಾಗವರೆಗೂ ಬಿಟ್ಟಿಲ್ಲ. ಮಾರ್ನಿಂಗ್ five thirty six o'clock six ತರ್ಟಿಗೆ ನಾನು ಅದನ್ನು ಕುಡಿದು ಬಿಟ್ಟೆ ಆಚೆ ಬರೋದು.
ಊಟ ಇಲ್ದಿದ್ರು ಲೆಮನ್ ಜ್ಯೂಸ್ ಬೇಕು ಬೆಳಗ್ಗೆ.
ಆಮೇಲೆ ಒನ್ ಅವರ್ ಟೂ ಅವರ್ ಆದಮೇಲೆ ಯಾವುದನ್ನ ಒಂದು ಜ್ಯೂಸ್ ಕುಡಿತೀನಿ.
ಹ್ಮ್, ಹ್ಮ್, ಹ್ಮ್.
ಅದಾದ ಮೇಲೆ ಆಮೇಲೆ ಟಿಫನ್ ಏನಾದರೂ ಮಾಡ್ತೀನಿ.
ಹ್ಮ್, ಹ್ಮ್, ಹ್ಮ್.
ನನಗೆ ರಾಗಿ ಬಾಲು ಯಾವಾಗಲೂ ಇರಬೇಕಾಗಿರೋ
ಅದಕ್ಕೆ ನೆಂಟರೆಲ್ಲ ಬೈತಾರೆ, ಜ್ಯೂಸುಗಳು ಕುಡಿದು ಕುಡಿದು ಇವ್ರಿಬ್ರು ಹಿಂಗಿರೋದು ಅಂತ.
<laughs> ಆ,
ಅದರಿಂದ
ಈ ರೀತಿ
ಆಂಟಿಗೆ ಬ ನೋವು ಬಂದಿತ್ತಲ್ವಾ? ನಿಮ್ಗೆ ಎಷ್ಟು ಬೇಜಾರಾಗಿತ್ತು?
ಬೇಜಾರಾಗಿತ್ತು ಅಂದರೆ ಅದು ನೋವು ಅಂತ ನನಗೆ ಗೊತ್ತು.
ಹ್ಮ್.
ನಾನೇನು ಮಾಡೋಕ್ಕಾಗೋದು, ನಡಿ ಹೋಗೋಣ.
ಹ್ಮ್.
ಆರ್ಥೋಪೆಡಿಕ್ ಹತ್ರ ಹೋದೆ, ಕರ್ಕೊಂಡೋದೆ.
ಹ್ಮ್.
ಆಮೇಲೆ ಎಮ್ ಆರ್ I ಮಾಡಿಸಿದ್ರು, ಮತ್ತು ಸ್ಕ್ಯಾನಿಂಗ್ ಮಾಡಿಸಿದ್ರು, ಎಲ್ಲ ಕರ್ಕೊಂಡೋಗಿ ಮಾಡಿಸಿದ್ರು.
ಹ್ಮ್.
ಮಣಿಪಾಲ್ನಲ್ಲಿ ಹೋಗಿ ನೋಡಿಸ್ದೆ, ಎಕ್ಸ್ರೇ ಎದ್ದೆ, ವಿಕ್ಟೋರಿಯಾ ಹಾಸ್ಪಿಟ್ಲ್ನಲ್ಲಿ ಎಮ್ ಆರ್ ಐ ಮಾಡಿದೆ, ಸಿ ಟಿ ಸ್ಕ್ಯಾನಿಂಗ್ ಅಲ್ಟ್ರಾಸೌಂಡಿಂಗ್ ಮಾಡಿಸ್ದೆ.
ಹ್ಮ್.
ಆಮೇಲೆ ಇನ್ನೊಂದು ಚಿನ್ಮಯ ಹಾಸ್ಪಿಟ್ಲ್ಗೆ ಹೋದೆ. ಚಿನ್ಮಯ ಹಾಸ್ಪಿಟ್ಲ್ನಲ್ಲಿ ಆರ್ಥೋಪೆಡಿಕ್ ನೋಡಿ, ಇದು ಸೌದೋಗ್ಬಿಟ್ಟಿದೆ ಅಮ್ಮ, ನಿಮಗೆ ಆಪ್ರೇಷನ್ ಮಾಡಲೇಬೇಕಂದ್ರು.
ಆಪ್ರೇಷನ್ ಮಾಡಬೇಕು ಅಂತಂದರು ಅವರು. ಇವು
ಓಹ್!
ವಿಕ್ಟೋರಿಯಾದಲ್ಲಿ ಕೂಡ ಅದೇ ಹಾಸ್ಪಿಟ್ಲ್ನಲ್ಲಿ
ಹ್ಞೂ
ಎಲ್ಲ ಕಡೆನೂ ಆಪರೇಷನ್ನೇ
ಎಲ್ಲ
ಆಯಪ್ಪನೂ ಹಂಗೆ ಅಂದ, ವಿಕ್ಟೋರ್
ಮಾಡ್ಬೇಕು ಅಂತ. ಹ್ಮ್.
ಎಲ್ಲ
ಆಗಲಿ ಇವರೆಲ್ಲ ಮೋಸ ಹೇಳ್ತಾರೇನೋ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಕೇಳೋಣ ಡಾಕ್ಟ್ರನ್ನ ಅಂದರೆ, ಆ government hospital doctor hundred percent ನೀನು ಮಾಡಲೇಬೇಕಮ್ಮ ಅಂತ ಅಂದ್ಬಿಟ್ಟ.
ಹ್ಮ್. ಆಪರೇಷನ್ನೇ ಮಾಡ್ಬೇಕು ಅಂತ
ಆಪ್ರೇಷನ್
ಆಪ್ರೇಷನ್ನೇ ಮಾಡಬೇಕು, ಇದಕ್ಕೆ ಬೇರೆ ಚಾನ್ಸೇ ಇಲ್ಲ ಅಂತ.
ಅಂದ್ಬಿಟ್ರು. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್,
ಇಲ್ಲ ಅಂತ ಹೇಳಿದ್ರು.
ಹ್ಞೂ
ಹ್ಮ್.
ಇದು ನನಗೆ ಆಮೇಲೆ ಏನಪ್ಪ ಏನು ಡಿಸೈಡ್ ಮಾಡ್ತೀಯ ಅಂತ ಕೇಳಿದೆ.
ಹ್ಮ್.
ಹ್ಞೂ ನಾನು ಮಾಡ್ಕೊಳ್ಳೋದಿಲ್ಲ,
ಇಲ್ಲ, ನಾನು ಇವಾಗ ಇದು ಇದನ್ನು
ಹ್ಮ್.
ನಾನು ಮಾಡ್ಕೊಳ್ಳಲ್ಲ.
ನೋಡ್ತಾ ಇದ್ದೀನಿ, ಡಾಕ್ಟರ್ ಹೀಲ್ Dr.Rakesh ಅವ್ರದ್ದು ನೋಡ್ತಾ ಇದ್ದೀನಿ.
ಹ್ಮ್.
ನಾನು ಏನೇ ಆಗಲಿ ನಾನು ಆಪ್ರೇಷನ್ ಮಾಡೋಕ್ಕಿಲ್ಲ, ಈ ಅಪ್ಪನ ಹತ್ರನೇ ಹೋಗಿ
ಹ್ಞೂ ನಾನು ವಾಸಿ
ಹಾಂ, ಹಾಂ.
ನೋಡಿಸ್ತೀನಿ,
ಮಾಡ್ಕೊತೀನಿ,
ಓಹ್!
ಆ ನೋಡಿಸ್ತೀನಿ ಏನೇ ಆಗಲಿ ಅಂತ
ಯಾರಿಗೇನಾದ್ರೂ ಆಗಲಿ. ಆಮೇಲೆ ನಮ್ಮ ನಮ್ಮ ಮಗ ದೊಡ್ಡವನು ಇಂಜಿನಿಯರು, ಚಿಕ್ಕವನು ಇದು, ಅವರಿಗೆ ಮಕ್ಕಳಿಗೆಲ್ಲ ಅಡುಗೆ ಮಾಡೋದು ಎಲ್ಲ ನಾನೇನೆ. ಹಾಂ, ನಾನು ಅಡುಗೆ ಮಾಡ್ತೀನಿ, ಅವ್ರು
ಓಹ್! ಸೂಪರ್. ಹ್ಮ್.
ಇವ್ರ ಹತ್ರನೇ ಹೋಗಿ ಈ ವಿಡಿಯೋಗಳನ್ನೆಲ್ಲ ನೋಡಿ ನೋಡಿ ಈ
ಕರ್ಕೊಂಡು ಹೋಗ್ತೀನಿ, ಟ್ಯೂಷನ್ ಹೇಳ್ಕೊಡ್ತೀನಿ, ಎಲ್ಲ ಮಾಡ್ತೀನಿ. ಪಾಪ
ಹ್ಮ್, ಹ್ಮ್.
ವಿಡಿಯೋಗಳನ್ನೆಲ್ಲ ನೋಡಿ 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 ಹೀಗೆ ಇನ್ಸ್ಪಿರೇಷನ್ ಆಗಿ ನಾನು ಕರ್ಕೊ
ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಹಾಕ್ತಾ ಇರ್ತೀನಿ ಸಾರ್ ವೀಡಿಯೋಗಳೆಲ್ಲನೂ.
ಹ್ಮ್, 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 ಹ್ಮ್.
ಇವಾಗ ನಾನು ಗೀತಾ ಅಂತ ಇನ್ನೊಬ್ಳಿಗೆ ಹಾಕಿದ್ದೀನಿ, ಅವಳು
ನಾನು ನಡಿ
ಹ್ಮ್.
ಬರ್ತೀನಿ ಅಂದರೆ ನೋಡಮ್ಮ ನನ್ನ ಬೈಕೋಬಾರ್ದು, ನಿಮಗೆ ಶುಗರ್ ಇರುತ್ತೆ ಅದಿರುತ್ತೆ, ಸ್ವಲ್ಪ ಲೇಟ್ ಆಗ್ಬೋದು, ನನಗೇನೋ ವಾಸಿ ಆಯಿತು ಅಂತ ಹೇಳಿದ್ದೀನಿ ನಾನು.
ಹ್ಮ್. ಹ್ಮ್. ಓಹ್! ಸೂಪರ್. ಎಷ್ಟು ಖುಷಿ ಇದೆ ಇವಾಗ ನಿಮ್ಮ
ನಾನು ಅದನ್ನು
ನನಗೆ ಜಾಸ್ತಿ ಖುಷಿ ಇದೆ ಅಮ್ಮ, ನೋವಿಲ್ವಲ್ಲ, ಎಲ್ಲೋ ಇವಾಗ ಸ್ವಲ್ಪ ಇದೆ, ಅದು ನೋವಿನ ಮಾತ್ರೆ ಕೊಟ್ಟಿದ್ರು, ಅದು ತಗೊಳ್ಳಿಲ್ಲ ನಾನು, ಬೇಡ ಅಂದ್ಬಿಟ್ಟು, ನೋವಿರ್ಲಿಲ್ವಲ್ಲ ಬೇಡ ಅಂತ ಅದನ್ನು ಮಾಡಿಬಿಟ್ಟೆ.
ಇಬ್ರಿಗೇನು ಕೂಡ? ಹೌದಾ? ಹಾ. ಹಾ. ಓಕೆ. ಹಾ, ಹಾ. ಹಾ, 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 ಹಾ.
ಆಮೇಲೆ ಸ್ವಲ್ಪ ಸ್ವಲ್ಪ ನೋವಾಯಿತು, ಏನೋ ಸ್ವಲ್ಪ ಜಾಸ್ತಿ ಕೆಲಸ, ನಿಂತ್ಕೊಂಡು ಈಗ ನಿಂತ್ಕೊಂಡು ಬೆಂಚ್ ಹಾಕ್ಕೊಂಡು ಪಾತ್ರೆ ತೊಳಿತಾ ಇದ್ದೆ, ಈಗ ನಿಂತ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊತೀನಿ, ಅಡುಗೆ ಮಾಡ್ತೀನಿ.
ಹ್ಮ್. ಹ್ಮ್. ಓಹ್! ಓಕೆ, ಓಕೆ, ಓಕೆ. ಹಾ, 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 ಹಾ.
ಹಾಂ, ಅದಕ್ಕೆ ಸಾರ್ ಏನಾದರೂ ಎಕ್ಸಸೈಸ್ ಹೇಳ್ಕೊಡ್ತಾರೇನೋ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಈಗ ಬಂದಿದ್ದು ವಾಕಿಂಗ್ ಮಾಡ್ಬೋದಾ,
ಓಕೆ, ಓಕೆ.
ಹ್ಞೂ,
ಎಕ್ಸಸೈಸ್ ಮಾಡ್ಬೋದಾ?
ಇಲ್ಲ ಇಲ್ಲ, ಮಾಡ್ಬೋದು, ಏನ್
ಎಕ್ಸಸೈಸ್ ಮಾಡ್ಬೋದು.
ಸೊ
ತೊಂದರೆ ಇಲ್ಲ. ಇವಾಗ ವಾ- ನೋವು ಕಂಪ್ಲೀಟ್ ವಾಸಿಯಾಗಿದೆ ಅಂತಂದ್ರೆ ನಮ್ಮ ಫಿಸಿಯೋಥೆರಪಿಸ್ಟ್.
ಆದರೆ ಸ್ವಲ್ಪ ದೂರ ನಡೆದ್ರೆ ನೋವುತ್ತೆ, ಅದಕ್ಕೆ ಕೇಳೋಣ ಅಂತ ಬಂದೆ.
ಹಾ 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 ಹಾ.
ಅದಕ್ಕೆ ಮಾತ್ರೆ ತಗೊಳ್ಳಿ ಅಂತ ಹೇಳಿದ್ದಾರೆ ಅವರು.
ಓಕೆ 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 okay
ಅಷ್ಟು ಇದು ನನಗೆ ಅನಿಸಿದ್ದು, ನಡೆಯಮ್ಮ ಹೋಗೋಣ ಅಂತ ಕರ್ಕೊಂಡ್ಬಂದಿದ್ದೀನಿ.
okay.
ಒಂದು ಮೂ ಇದು ಐದನೇ ಟೈಮ್ ಬರ್ತಾ ಇರೋದು ನಾನು.
ಹಾಂ
ಅಂದರೆ ಕನ್ಸಲ್ಟಿಂಗ್ ಎಲ್ಲ ಯಾವ ಇದಿಲ್ಲ.
ಆ ಹೆಂಗೆ ಗೊತ್ತಾ, ಡೆಲಿವರಿ ಪೈನ್ಸ್ ಇದ್ದಂಗೆ ನೋವು ಅದಿದ್ದಿದ್ದು.
ಟ್ಯಾಬ್ಲೆಟ್ಸ್
ಹಾಂ ಹಾಂ ಹಾಂ.
ಒಂದು ಸಾರಿ ಹೊಡೆದ್ರೆ ಭೂಕಂಪ ಆದಂಗೆ ಆಗ್ತಾ ಇತ್ತು
ಒಂದು ಟೈಮ್
ಓ.
ಆ ನೋವು, ತಡ್ಕೊಳಕ್ಕೆ ಆಗ್ತಾ ಇಲ್ಲ.
ಒಂದು ಟೈಮು ಲಾಸ್ಟು ಫೋರ್ ಮಂತ್ಸ್.
ಹತ್ತು ಬಿಟ್ಟಿದೆ. ಏ ಸ್ವಲ್ಪ ಹೊತ್ತಿರ್ರಿ, ಏ ನಾನು ತಿರುಪತಿ ಕರ್ಕೊಂಡು ಹೊಟ್ಟೋಗಿದ್ದಾರೆ ಇದೇ ನೋವಲ್ಲಿ ನನ್ನ ಸೆಪ್ಟೆಂಬರಲ್ಲಿ.
ಹ್ಞೂ
ಹಾಂ ಹಾಂ.
ನಡಿಯೋಕ್ಕಾಗದೆ ಅಳ್ತೀನಿ, ನೋ ಹೆಜ್ಜೆ ಇಡೋಕ್ಕಾಗ್ತಾ ಇಲ್ಲ, ಹೋಗ್ಬಿಟ್ಟಿದೀವಿ, ನಡಿಯೋಕ್ಕಾಗ್ತಾ ಇಲ್ಲ, ತುಂಬ ಬೈತಾ ಇದ್ದೀನಿ ಇವ್ರನ್ನ, ನನ್ನ ಹಿಂಗೆ ಕರ್ಕೊಂಬಂದ್ಬಿಟ್ಟಲ್ಲ ಈ ನೋವಲ್ಲಿ ಅಂತ.
ಓ.
ಅಷ್ಟು ನನ್ನ ಕೈಲಿ ಆಗಲಿಲ್ಲ.
ಹಾಂ ಹಾಂ.
ಹಂಗು ಹಿಂಗು ಮಾಡಿಕೊಂಡು ಹತ್ತಿ ಬಂದ್ಬಿಟ್ವಿ ನಾವು. ಆಮೇಲೆ ಆಮೇಲೆ ಎಲ್ಲೂ ಹೋಗ್ಲಿಲ್ಲ, ವಾಸಿ ಆಗೋವರೆಗೂ ನಾನು ಎಲ್ಲೂ ಬರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದೆ.
ಓಕೆ ಓಕೆ. ಓ, ಸೂಪರ್ ಸೂಪರ್. ಅಷ್ಟು ನೋವಿಂದ ಇವಾಗ ನಿಮಗೆ ನೈಂಟಿ ಪರ್ಸೆಂಟ್ ವರೆಗೂ ನೋವು ವಾಸಿಯಾಗಿದೆ ಅಂತ ಹೇಳ್ತಿದ್ದೀರಲ್ಲ, ನಮಗೇನು ಖುಷಿ.
ಹಾಂ, ಇವಾಗ ನನ್ನ ಮೈಂಡು ಎಲ್ಲ ಆ ಮಾತ್ರೆಗಳು ಅವೆಲ್ಲ ತಗೊಂಡ್ಮೇಲೆ ಒಂಥರ ಫ್ರೀನೆಸ್ಸು ತಲೆಗೆ, ಒಂಥರ ಖುಷಿ,
ಹ್ಮ್ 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 ಹ್ಮ್.
ರಿಲ್ಯಾಕ್ಸ್.
ಹೆಂಗಾದಂಗೆ, ಏನು ಕೆಲಸ ಮಾಡೋಕ್ಕೆ ಎಲ್ಲ ಹ್ಞೂ ಹೆಂಗಾದಂಗೆ ಒಂಥರ ಎಂದ ಎಷ್ಟೇ ಕಷ್ಟಗಳಿದ್ರು ಎಷ್ಟೇ ಡಿಸ್ಟರ್ಬೆನ್ಸ್ ಇದ್ರು ತಲೆನಲ್ಲಿ ಏನೋ ಫ್ರೀ ಇದ್ದಂಗೆ ಒಂಥರ.
ಹಾಂ ಹಾಂ. ಓ. ಹಾಂ ಹಾಂ. ಓ, ಸೂಪರ್.
ಆ ಥರ ನನಗೆ ಆ ಸಪ್ಲಿಮೆಂಟ್ಸು ಆ ಥರ ಕೆಲಸ ಮಾಡಿದೆ ಅನಿಸುತ್ತೆ.
ಓ, ಸೂಪರ್ ಸೂಪರ್ ಸೂಪರ್.
ಹಾಂ.
ನಮಗೇನು ಖುಷಿ ಆಗ್ತಿದೆ.
ಹ್ಞೂ
ಸೊ ನಾವು ಇವಾಗ ವಿಡಿಯೋ ಮಾಡ್ತಿರೋದು ಉದ್ದೇಶ ಬಂದ್ಬಿಟ್ಟು, ನಿಮ್ಮಂತ ಈ ಬೇರೆ ಯಾರಾದ್ರೂ ಈ ನೋವಿಂದ ಕಷ್ಟಪಡ್ತಿರ್ತಾರಲ್ವಾ, ಅವ್ರಿಗೆ ಏನಾದ್ರೂ ಒಂದು ಯೂಸ್ ಆಗ್ಲಿ ಅನ್ನೋದಕ್ಕೇನೆ ಮಾಡ್ತಾರೆ.
ಹ್ಞೂ ಹ್ಞೂ ಆ ಥರ ಚೆನ್ನಾಗಾಗಿರೋರ್ನ ನೋಡಿ ತಾನೇ ನಾವು ಬಂದಿದ್ದು.
ಆ, ಅದಕ್ಕೆ ನೀವು ಆ ತರ ವೀಕ್ಷಕರಿಗೆ ಏನ್ ಹೇಳಕ್ ಬರ್ತಿದ್ಯಾ, ಪ್ರಯತ್ನ ಪಡ್ತಿದ್ದೀರಾ?
ಅಯ್ಯೋ, ಬಂದು ನೋವಿರೋರು ಬಂದು ತೋರಿಸ್ಕೊಂಡ್ರೆ ತುಂಬ ಒಳ್ಳೆಯದು ಅನ್ಸುತ್ತಪ್ಪ ನನಗೆ.
ಹ್ಮ್ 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 ಹ್ಮ್
ನಮಗಾಗಿದೆ, ಅವರು ಬಂದು ಟ್ರೈ ಮಾಡಲಿ ಒಂದು ಸಾರಿ ಅಲ್ವಾ?
ಹ್ಮ್ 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 ಹ್ಮ್
ಹಾಂ, ತೋರಿಸ್ಕೊಂಡು ಆರಾಮಾಗಿ ಜೀವನದಲ್ಲಿ ವಯಸ್ಸಾಗಿದೆ ನಮಗೆಲ್ಲ, ನೋವಿಲ್ಲದೆ ಚೆನ್ನಾಗಿದ್ರೆ ಸರಿ.
ನಾವು ವಿತೌಟ್ ಆಪ್ರೇಷನ್ನು ಅಲ್ಲಿ ನಾಲ್ಕು ಲಕ್ಷ, ಐದು ಲಕ್ಷ, ಆರು ಲಕ್ಷ ಕೊಡೋಕೆ ಬದಲಾಗಿ
ಹಾಂ ಹಾಂ
ಹ್ಮ್.
ಇಲ್ಲಿ ಹೋಗಿ
ಹಾಂ
ಹಾಂ
ಟ್ರೀಟ್ಮೆಂಟ್ ತೆಗೆದುಕೊಳ್ಳಿ.
ಹಾಂ ಹಾಂ
ಬರೀ ಅವರು ವಿಟಮಿನ್ಸೇ ಕೊಡೋದು,
ಹಾಂ
ಹಾಂ ಹಾಂ
ಯಾವ ಥರವಾದಂಥ ಇಂಗ್ಲೀಷ್ ಮೆಡಿಸಿನ್ಸು ಸ್ಟೆರಾಯ್ಡ್ಸ್ ಎಲ್ಲ
ಬೇರೆ ಏನು ಸ್ಟೆರಾಯ್ಡ್ಸ್ ಎಲ್ಲ ಕೊಡಲ್ಲ.
ಹಾಂ
ಕೊಡೋಕ್ಕಿಲ್ಲ.
ಹ್ಞೂ
ಹಾಂ ಹಾಂ
ಅದನ್ನು ನೀವು ಯೂಸ್ ಮಾಡಿ.
ನಮ್ಮ ಮಕ್ಕಳೇ ಬೈದರು, ನೀನು ಏನೇನೋ ಹೋಗಿ ತಗೊಳ್ತಾ ಇದೀಯಾ, ಏನೇನೋ ಮಾಡ್ಕೋತಾ ಇದೀಯ ಅಂತ.
ಹಾಂ ಹಾಂ
ನಾನಂದೆ, ನನ್ನಿಷ್ಟ, ನನ್ನ ಬಾಡಿ, ನಾನು ಏನಾದರೂ ಮಾಡ್ಕೋತೀನಿ ಅಂತ ಅಷ್ಟೇ.
ಹಾಂ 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 ಹಾಂ. ಓಕೆ ಓಕೆ.
ಯಾಕಂದರೆ ಅವ್ರಿಗೆಲ್ಲ ಹೊರೆ ಆಗೋಗ್ತೀವೇನೋ ಅಂತ. ನಾವು ಹೊರೆ ಆಗಲ್ಲ, ನಮ್ಮ ಪಾಡಿಗೆ ನಾವು ಮಾಡ್ಕೋತೀವಿ ಅಷ್ಟೇ ಅಲ್ವಾ?
ಹ್ಮ್ ಹ್ಮ್. ಓ, ಸೂಪರ್ ಸೂಪರ್. ತುಂಬಾ ಧನ್ಯವಾದಗಳು. ನಿಮ್ಮನ್ನ ನೋಡಿ
ತುಂಬ ಧನ್ಯವಾದ
Thank you ಮಾ, thank you
ನಮಗೇನು ತುಂಬಾ ಖುಷಿ ಆಯ್ತು.
ನಿಮಗಳಿಗೂ. ಹಾಂ ಹಾಂ,
thank you ಮಾ.
<laughs> ಇನ್ನ Full ವಾಸಿ ಆಗ್ಲಿ, ಹಂಡ್ರೆಡ್ ಪರ್ಸೆಂಟ್ ವಾಸಿ ಆಗ್ಲಿ.
thank you thank you. ಹ್ಞೂ
ಎಲ್ಲ
ಪ್ರಾಪರ್ ಆಗಿ ಡಯಟು ಮತ್ತೆ ಮೆಡಿಕೇಶನ್ ಕೊಟ್ಟಿರೋದನ್ನ ಪ್ರಾಪರ್ ಆಗಿ ತಗೊಂಡ್ಬಿಟ್ಟು ಡಾಕ್ಟರ್ ಯಾವಾಗ ಹೇಳ್ತಾರೋ ಅವಾಗ ಬಂದು ತೋರಿಸ್ಕೊಳ್ಳಿ.
ಹಾಂ, ನಾನು ಅದೇ ಟೂ ಮಂತ್ಸ್ ಆದಮೇಲೆ ಬ ತ್ರೀ ಮಂತ್ಸ್ ಆದಮೇಲೆ ತೊಗೊಂಡು ಬನ್ನಿ ಅಂದಿದ್ದಾರೆ, ಆಮೇಲೆ ಬರ್ತೀನಿ three months.
ಅಷ್ಟು ಮಾಡಿದ್ರೆ ಸಾಕು. ಹ್ಮ್. ಓ, ಸರಿ ಸರಿ madam.
Okay okay, thank you thank thank
Okay okay, thank you, thank you so much.
thank you ಮಾಮ.
you.